ಖಮೇನಿ ತೊಲಗಬೇಕು, ಮುಲ್ಲಾಗಳು ತೊಲಗಬೇಕು ಅಂತ ಇರಾನ್ನ ಜನರು ದಂಗೆ ಎದ್ದಿದ್ದಾರೆ. ಇರಾನ್ನ ಈ ದಂಗೆಗೆ ಕಾರಣ ಏನು? ಹಿಜಾಬ್ ಧರಿಸಲಿಲ್ಲ ಅನ್ನೋ ಕಾರಣಕ್ಕಾಗಿ ಒಬ್ಬ ಹುಡುಗಿಯನ್ನ ಕೊಂದೇ ಬಿಟ್ಟಿತ್ತು ಇರಾನ್. ರಾಜಪ್ರಭುತ್ವ ಇದ್ದಾಗ ನಿಜಕ್ಕೂ ಇರಾನ್ ಇದೇ ರೀತಿ ಇತ್ತ? ಖಮೇನಿ ಆಡಳಿತ ಬಂದ ಮೇಲೆ ಇರಾನ್ ಯಾವ ರೀತಿಯಾಗಿ ಬದಲಾಗ್ತಾ ಹೋಯಿತು? ನಮಸ್ಕಾರ. ಇರಾನ್ನಲ್ಲಿ ದಂಗೆ ಎದ್ದಿದೆ. ಖಮೇನಿ ತೊಲಗಬೇಕು ಅನ್ನುವಂಥ ದಂಗೆ, ಮುಲ್ಲಾಗಳು ತೊಲಗಬೇಕು ಅನ್ನುವಂಥ ದಂಗೆ, ಇಸ್ಲಾಮಿಕ್ ದಬ್ಬಾಳಿಕೆ ಅನ್ನುವಂಥದ್ದು ಕೊನೆಗೊಳ್ಳಬೇಕು ಅನ್ನುವಂತಹ ದಂಗೆ, ಮೂಲಭೂತವಾದಿಗಳನ್ನ ಮಟ್ಟ ಹಾಕಬೇಕು ಅನ್ನುವಂತಹ ದಂಗೆ. ಇರಾನ್ನ ಬೀದಿ ಬೀದಿಗಳಲ್ಲಿ ಸಾವಿರಾರು ಜನರು, ಲಕ್ಷಾಂತರ ಜನರು ಸೇರ್ಕೊಂಡು ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ಕಳೆದ ಸುಮಾರು 1-2 ವರ್ಷಗಳಿಂದ ಕುದಿತಾ ಇದ್ದಂತಹ ಪ್ರತಿಭಟನೆಯ ಕುದಿ ಈಗ ಇರಾನ್ನಲ್ಲಿ ಸಿಡಿದಿದೆ. ಮೊದಲು ಹಿಜಾಬ್ ವಿಚಾರದಲ್ಲಿ ಹೆಣ್ಣು ಮಕ್ಕಳು ದಂಗೆ ಏಳುವುದಕ್ಕೆ ಶುರುವಾಗಿದ್ದಂತಹ ಪ್ರತಿಭಟನೆಗೆ ಈಗ ಅಲ್ಲಿ ಹದಗೆಟ್ಟಿರುವಂತಹ ಅರ್ಥವ್ಯವಸ್ಥೆ, ಬದುಕೋದಕ್ಕೆ ಸಾಧ್ಯವಿಲ್ಲದೇ ಇರೋ ಅಲ್ಲಿನ ದುಬಾರಿ ಬದುಕು ಕಿಚ್ಚು ಹಚ್ಚಿದೆ. ಇವತ್ತು ಇರಾನ್ನಲ್ಲಿ ಒಂದು ಅಮೆರಿಕನ್ ಡಾಲರ್ನ ಬೆಲೆ ಸುಮಾರು 42,000 ರಿಯಾಲ್ ಆಗಿದೆ. ಎಲ್ಲಾ ದಿನನಿತ್ಯ ಬಳಕೆಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಈ ಎಲ್ಲಾ ಬಿಕ್ಕಟ್ಟಿನ ಮಧ್ಯೆ ಜನರ ಹೊಟ್ಟೆ ತುಂಬಿಸೋದು ಬಿಟ್ಟು ನೀವು ಬುರ್ಕಾ ಹಾಕೊಳ್ಳಿ, ಹಾಗಿರಿ ಹೀಗಿರಿ ಅಂತ ಹೇಳಿ ಇಂತಹ ಕಟ್ಟಳೆಗಳನ್ನ ಅಲ್ಲಿನ ಸರ್ಕಾರ ವಿಧಿಸಿದೆ. ಈಗ ಅದರ ವಿರುದ್ಧನೇ ಅಲ್ಲಿನ ಜನರು ತಿರುಗಿ ಬಿದ್ದಿದ್ದಾರೆ. ಹಾಗಾದ್ರೆ ಇರಾನ್ನಲ್ಲಿ ಈಗ ಏನ್ ನಡೀತಾ ಇದೆ? ಖಮೇನಿಗಿಂತಲೂ ಮೊದಲು ರಾಜರ ಆಡಳಿತ ಇದ್ದಾಗ ಇರಾನ್ ಹೇಗಿತ್ತು? ಇರಾನ್ನಲ್ಲಿ ಮಹಿಳೆಯರ ಪರಿಸ್ಥಿತಿ ಹೇಗಿದೆ? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವೇನು ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಈಗ ಇರಾನ್ನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಹೇಳ್ತೀನಿ. ಅಲ್ಲಿನ ಜನರು ದಂಗೆ ಎದ್ದಿದ್ದಾರೆ. ಮುಲ್ಲಾಗಳು ತೊಲಗಬೇಕು ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಸರ್ಕಾರದ ವಿರುದ್ಧನೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ಮುಖ್ಯ ಕಾರಣ ಏನು ಅಂದ್ರೆ, ಇರಾನ್ನಲ್ಲಿ ರಿಯಾಲ್ ಮೌಲ್ಯ ಕುಸಿತ ಕಂಡಿದ್ದು ಅಲ್ಲಿನ ಜನ ಜೀವನ ಈಗ ಅಸ್ತವ್ಯಸ್ತವಾಗಿದೆ. ಇದ್ರ ಜೊತೆಗೇನೆ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲಿಂದ ಇರಾನ್ನ ಮೇಲೆ ಒತ್ತಡನೂ ಜಾಸ್ತಿ ಆಗಿದೆ. ಇರಾನ್ನ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ.
ಈ ಬಾರಿ ವಿಶೇಷತೆ ಏನಂದ್ರೆ ಮಹಿಳೆಯರು, ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಯುವಕರು, ವರ್ತಕರು, ವ್ಯಾಪಾರಿಗಳು, ಅಂಗಡಿಗಳ ನೌಕರರು ಕೂಡ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ವ್ಯಾಪಾರಸ್ಥರು ಪ್ರತಿಭಟನೆಗೆ ಕೈಜೋಡಿಸಿರೋದು ಈಗ ಇರಾನ್ ಸರ್ಕಾರಕ್ಕೆ ದೊಡ್ಡ ತಲೆಬಿಸಿಯಾಗಿದೆ. ಇರಾನ್ನಲ್ಲಿ ಹಣದುಬ್ಬರ 40% 50%ಗೆ ಏರಿಕೆಯಾಗಿದೆ. ದಿನಬಳಕೆಯ ವಸ್ತುಗಳ, ಔಷಧಿಗಳ ಬೆಲೆ ಗಗನಕ್ಕೇರಿದೆ. ಇರಾನ್ನಲ್ಲಿ ಈ ರೀತಿ ಪ್ರತಿಭಟನೆ ನಡೆಯೋದಕ್ಕೆ ಅಲ್ಲಿನ ಆರ್ಥಿಕ ಸಮಸ್ಯೆ ಮಾತ್ರ ಕಾರಣ ಅಲ್ಲ, ರಾಜಕೀಯವಾಗಿಯೂ ಕಾರಣಗಳಿವೆ. ಮೊದಲನೇ ಕಾರಣ ಏನಂದ್ರೆ ಭ್ರಷ್ಟಾಚಾರ. ದೇಶದ ಸಂಪತ್ತೆಲ್ಲ ಯಾರು ಶ್ರೀಮಂತರಿದ್ದಾರೆ, ಯಾರು ಆಡಳಿತ ನಡೆಸ್ತಾ ಇದ್ದಾರೆ ಅವರ ಕೈಗೆ ಸೇರ್ತಾ ಇದೆ ಅನ್ನುವಂಥದ್ದು ಅಲ್ಲಿನ ಜನರ ಆಕ್ರೋಶಕ್ಕೆ ಮೊದಲನೇ ಕಾರಣ. ಇನ್ನೊಂದು ಕಾರಣ ಏನಂದ್ರೆ ಸರ್ವಾಧಿಕಾರ. ಇರಾನ್ನಲ್ಲಿ ಅಲ್ಲಿನ ಅಧ್ಯಕ್ಷರಿಗಿಂತಲೂ ಹೆಚ್ಚಾಗಿ ಸುಪ್ರೀಂ ಲೀಡರ್ ಖಮೇನಿ ಅವರದ್ದೇ ಅಂತಿಮ ತೀರ್ಮಾನ. ಸೇನೆ, ಮಾಧ್ಯಮ, ನ್ಯಾಯಾಂಗ ವ್ಯವಸ್ಥೆ ಎಲ್ಲವೂ ಖಮೇನಿ ಅಂಡರಲ್ಲಿರೋದ್ರಿಂದಾನೇ ಅಲ್ಲಿನ ಜನರು ರೊಚ್ಚಿಗೆದ್ದು ಈಗ ಪ್ರತಿಭಟನೆಯನ್ನ ನಡೆಸ್ತಿದ್ದಾರೆ. ಇನ್ನೊಂದು ಸಾಮಾಜಿಕ ನಿರ್ಬಂಧ, ಹಿಜಾಬನ್ನ ಧರಿಸಲೇಬೇಕು ಅಂತ ರೂಲ್ಸ್ ಅನ್ನ ತಂದಿರೋದು. ಅದರ ಜೊತೆಗೆ ಇಂಟರ್ನೆಟ್ ಸೆನ್ಸರ್ಶಿಪ್. ಈಗ ಅದರ ವಿರುದ್ಧ ಅಲ್ಲಿನ ಯುವ ಜನತೆ ಸಿಡಿದೆದ್ದಿದ್ದಾರೆ. 2022ರಲ್ಲಿ ಇರಾನ್ನಲ್ಲಿ ಮಹ್ಸಾ ಅಮೀನಿ ಅನ್ನುವಂತಹ ಮಹಿಳೆಯ ಸಾವಿನ ನಂತರ ಈ ಆಕ್ರೋಶ ಮತ್ತಷ್ಟು ಜೋರಾಗಿದೆ. ಆ ಆಕ್ರೋಶನೇ ಈಗ ಸ್ಫೋಟಗೊಂಡಿದೆ. ಈಗ ನೀವು ಮಹ್ಸಾ ಅಮೀನಿಗೆ ಏನಾಯಿತು ಅಂತ ಯೋಚಿಸ್ತಾ ಇರ್ಬೋದು. ಆಕೆ ಯಾರು, ಏನಾಯಿತು ಅನ್ನೋದನ್ನ ಹೇಳ್ತೀನಿ. 2022ರಲ್ಲಿ ಕೇವಲ 22 ವರ್ಷದ ಹುಡುಗಿ ಮಹ್ಸಾ ಅಮೀನಿ ಇರಾನ್ನ ತೆಹ್ರಾನ್ ನಗರಕ್ಕೆ ಭೇಟಿ ನೀಡಿದ್ರು. ಆಗ ಅಲ್ಲಿನ ಪೊಲೀಸರು ಮಹ್ಸಾ ಸರಿಯಾಗಿ ಹಿಜಾಬ್ ಧರಿಸಿಲ್ಲ ಅನ್ನುವಂತಹ ಒಂದೇ ಕಾರಣಕ್ಕಾಗಿ ಆಕೆಯನ್ನ ಬಂಧಿಸಿದ್ರು. ಆಕೆಯನ್ನ ಬಂಧಿಸಿದ್ದಂತಹ ಪೊಲೀಸರು ಪೊಲೀಸ್ ವ್ಯಾನ್ನಲ್ಲಿ ಆ ಹುಡುಗಿಗೆ ತೀವ್ರವಾಗಿ ಥಳಿಸಿದ್ರಂತೆ. ಆಕೆಯ ತಲೆಗೆ ತೀವ್ರವಾಗಿ ಪೆಟ್ಟು ಬಿದ್ದಿದ್ರಿಂದ ಆಕೆ ಕೋಮಾಗೆ ಜಾರಿದ್ಲಂತೆ. ಕೋಮಾದಲ್ಲಿದ್ದ ಮಹ್ಸಾ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ಲು ಅನ್ನುವಂತಹ ವರದಿಗಳು ಇವೆ. ಈಕೆಯ ಸಾವಿನ ನಂತರ ಅಲ್ಲಿನ ಮಹಿಳೆಯರು ಸಿಡಿದೆದ್ರು. ಹಿಜಾಬ್ ವಿರುದ್ಧ ದೊಡ್ಡದಾಗಿ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ರು. ಇವರ ಪ್ರತಿಭಟನೆಯನ್ನ ನೋಡಿದ ನಂತರ ಇರಾನ್ ಸರ್ಕಾರ 2024ರಲ್ಲಿ ಹಿಜಾಬ್ ಅಂಡ್ ಚಾಸ್ಟಿಟಿ ಲಾವನ್ನ ಜಾರಿಗೊಳಿಸ್ತಾರೆ. ಈ ಕಾನೂನಿನ ಪ್ರಕಾರ ಹಿಜಾಬ್ ಧರಿಸದ ಮಹಿಳೆಯರ ಮೇಲೆ ದಂಡವನ್ನ ವಿಧಿಸಲಾಗ್ತಾ ಇತ್ತು. ಹಿಜಾಬ್ ಧರಿಸದೇ ಇರುವ ಮಹಿಳೆಯರನ್ನ ಸಾರ್ವಜನಿಕ ಸೇವೆಗಳಿಂದ ವಂಚಿತಗೊಳಿಸೋದು, ಪದೇ ಪದೇ ನಿಯಮವನ್ನ ಉಲ್ಲಂಘಿಸಿದ್ರೆ 5 ರಿಂದ 10 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನ ನೀಡ್ತಾ ಇದ್ರು. ಅಷ್ಟೇ ಅಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ಸರಿಯಾಗಿ ಹಿಜಾಬನ್ನ ಧರಿಸದೇ ಇರುವ ಮಹಿಳೆಯರನ್ನ ಗುರುತು ಹಿಡಿಯೋದಕ್ಕಾಗಿ, ಪತ್ತೆ ಹಚ್ಚೋದಕ್ಕಾಗಿ CCTVಗಳನ್ನ, AI ತಂತ್ರಜ್ಞಾನವನ್ನ ಕೂಡ ಇರಾನ್ ಬಳಸ್ತಾ ಇದೆ. ಹಿಜಾಬನ್ನ ಧರಿಸದೇ ಇರುವಂತಹ ಮಹಿಳೆಯರಿಗೆ ಸೇವೆ ನೀಡುವಂತಹ ರೆಸ್ಟೋರೆಂಟ್ಗಳೇನಿದೆ, ಆ ರೆಸ್ಟೋರೆಂಟ್ಗಳನ್ನ, ಹೋಟೆಲ್ಗಳನ್ನ, ಕೆಫೆಗಳನ್ನ ಸರ್ಕಾರ ಸೀಲ್ ಮಾಡಿತ್ತು. ಹಾಗಾಗಿ ಇದರಿಂದ ಬೇಸತ್ತಂತಹ ಇರಾನ್ನ ಮಹಿಳೆಯರು ಸರ್ಕಾರದ ವಿರುದ್ಧ ತಮ್ಮ ಕೂದಲನ್ನ ಕತ್ತರಿಸಿಕೊಳ್ಳುವ ಮೂಲಕವಾಗಿ ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ರು. ಈ ಎಲ್ಲ ಘಟನೆಗಳನ್ನ ನಾನು ಹೇಳಿದ್ನಲ್ವಾ, ಇದು ಈಗ ಇರಾನ್ನಲ್ಲಿ ನಡೀತಾ ಇರುವಂತಹ ಘಟನೆಗಳು. ಹಾಗಾದ್ರೆ ಖಮೇನಿ ಬರೋದಕ್ಕಿಂತಲೂ ಮೊದಲಿಗೆ ಇರಾನ್ ಹೇಗಿತ್ತು? ಇದೇ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸ್ತಾ ಇತ್ತಾ? ಹಿಜಾಬನ್ನ ಹಾಕಬೇಕು ಅಂತ ಕಾನೂನನ್ನ ಜಾರಿಗೊಳಿಸಿತ್ತಾ? ಅದನ್ನ ಹೇಳ್ತೀನಿ ಕೇಳಿ. ಇರಾನ್ನಲ್ಲಿ 1979ಕ್ಕೂ ಮೊದಲು ರಾಜಪ್ರಭುತ್ವ ಇತ್ತು. 79ರ ನಂತರ ಅಲ್ಲಿ ಇಸ್ಲಾಮಿಕ್ ಗಣರಾಜ್ಯ ಬಂತು. 1979ಕ್ಕೂ ಮೊದಲು ಮೊಹಮ್ಮದ್ ರೇಜಾ ಶಾ ಪಹ್ಲವಿ ಅವರು ಆಡಳಿತವನ್ನ ನಡೆಸ್ತಾ ಇದ್ರು. ರಾಜಪ್ರಭುತ್ವ ಇದ್ದಂತಹ ಆ ಕಾಲದಲ್ಲಿ ಇರಾನ್ ಬಹಳ ವೇಗವಾಗಿ ಪಾಶ್ಚಿಮಾತ್ಯಕರಣಗೊಳ್ತಾ ಇದ್ದಂತಹ ದೇಶ ಆಗಿತ್ತು. ಮೊಹಮ್ಮದ್ ರೇಜಾ ಶಾ ಅಮೆರಿಕದ ಜೊತೆಗೆ ಮತ್ತು ಇನ್ನಿತರ ಪಾಶ್ಚಿಮಾತ್ಯ ದೇಶಗಳ ಜೊತೆಗೆ ಮಿತ್ರರಾಗಿದ್ರು, ಒಳ್ಳೆಯ ಸಂಬಂಧವನ್ನ ಹೊಂದಿದ್ರು. ರಾಜಕೀಯ ಅಧಿಕಾರ ಅನ್ನುವಂಥದ್ದು ರಾಜನ ಕೈಯಲ್ಲಿದ್ರೂ ಕೂಡ ಅಲ್ಲಿನ ಆಡಳಿತ ಜಾತ್ಯತೀತವಾಗಿತ್ತು. ತೈಲ ಸಂಪನ್ಮೂಲದಿಂದ ಇರಾನ್ ಶ್ರೀಮಂತ ದೇಶವಾಗಿತ್ತು. ಇರಾನ್ನಲ್ಲಿ ವೈಟ್ ರೆವಲ್ಯೂಷನ್ ಅನ್ನುವಂತಹ ಕ್ರಾಂತಿಯನ್ನ ತಂದರು. ಕೈಗಾರೀಕರಣ, ಮೂಲಸೌಕರ್ಯ ಅಭಿವೃದ್ಧಿ ಅಲ್ಲಿ ವೇಗವಾಗಿ ನಡೀತಾ ಇತ್ತು. ಈ ರಾಜನ ಆಳ್ವಿಕೆಯ ಸಮಯದಲ್ಲಿ ಇರಾನ್ ಬಹಳ ಆಧುನಿಕವಾಗಿತ್ತು. ಮಹಿಳೆಯರಿಗೆ ಶಿಕ್ಷಣ ಮತ್ತು ಕೆಲಸದಲ್ಲಿ ಸಮಾನ ಅವಕಾಶ ಇತ್ತು. ಪಾಶ್ಚಿಮಾತ್ಯ ಉಡುಗೆ ತೊಡುಗೆ ಅನ್ನುವಂಥದ್ದು ಇರಾನ್ನಲ್ಲಿ ಸರ್ವೇ ಸಾಮಾನ್ಯವಾಗಿತ್ತು. ಸಿನಿಮಾ ಮಂದಿರಗಳು ಅಂದರೆ ಥಿಯೇಟರ್ಗಳು ಮತ್ತು ಆಧುನಿಕ ಜೀವನ ಶೈಲಿ ಅನ್ನೋದು ಸರ್ವೇ ಸಾಮಾನ್ಯ ಆಗಿತ್ತು ಇರಾನ್ನಲ್ಲಿ. ಇರಾನ್ ಅಧಿಕೃತವಾಗಿ ಮುಸ್ಲಿಂ ರಾಷ್ಟ್ರವಾಗಿದ್ರೂ ಕೂಡ ಧರ್ಮ ಅನ್ನುವಂಥದ್ದು ರಾಜಕೀಯ ಮತ್ತು ಕಾನೂನಿನಿಂದ ದೂರ ಇತ್ತು. ಧಾರ್ಮಿಕ ಮುಖಂಡರ ಪ್ರಭಾವಗಳನ್ನ ಮೊಹಮ್ಮದ್ ಶಾ ಅವರು ಕಡಿಮೆ ಮಾಡಿದ್ರು. ಈ ರಾಜಪ್ರಭುತ್ವ ಹೋಗಿ 1979ರ ನಂತರ ಇಸ್ಲಾಮಿಕ್ ಪ್ರಜಾಪ್ರಭುತ್ವ ಬಂದ ನಂತರ ಇರಾನ್ ಸಂಪೂರ್ಣವಾಗಿ ಬದಲಾಗ್ತಾ ಹೋಯಿತು. ಸಂಪೂರ್ಣ ಇರಾನ್ ಸುಪ್ರೀಂ ಲೀಡರ್ನ ಕೈವಶ ಆಯಿತು. ಇರಾನ್ನ ಮೊದಲ supreme leader Ayatollah Ruhollah Khomeini. ಇವರ ನಂತರ ಅಧಿಕಾರಕ್ಕೆ ಬಂದಿದ್ದು ಸಯೀದ್ ಅಲಿ ಹುಸೇನಿ ಖಮೇನಿ. ಖಮೇನಿ ಆಡಳಿತ ಬಂದ ಮೇಲೆ ಅಮೆರಿಕಾದ ಜೊತೆ ಸಂಪರ್ಕವನ್ನೇ ಕಡಿತಗೊಳಿಸ್ತಾರೆ. ಇರಾನ್ನಲ್ಲಿ ಕಟ್ಟುನಿಟ್ಟಾದ ಇಸ್ಲಾಮಿಕ್ ಕಾನೂನು ಅಂದ್ರೆ ಶರಿಯಾ ಕಾನೂನನ್ನ ಜಾರಿಗೊಳಿಸ್ತಾರೆ. ಮಹಿಳೆಯರಿಗೆ ಹಿಜಾಬನ್ನ ಕಡ್ಡಾಯಗೊಳಿಸ್ತಾರೆ. ಮದ್ಯಪಾನ, ಧೂಮಪಾನ ಮತ್ತು ಪಾಶ್ಚಿಮಾತ್ಯ ಸಂಗೀತಗಳ ಮೇಲೆ ನಿಷೇಧವನ್ನ ಹೇರ್ತಾರೆ. ನೈತಿಕ ಪೊಲೀಸ್ಗಿರಿ ಅನ್ನೋದು ಅಲ್ಲಿ ಪ್ರಬಲವಾಗುತ್ತೆ. ಧರ್ಮವೇ ದೇಶದ ಸರ್ವೋಚ್ಚ ಅಧಿಕಾರವಾಗುತ್ತೆ. ಕಾನೂನು ಅನ್ನೋದು ಕುರಾನ್ ಮತ್ತು ಇಸ್ಲಾಮಿಕ್ ಸಂಪ್ರದಾಯಗಳ ಆಧಾರದ ಮೇಲೆ ರೂಪಿತವಾಗುತ್ತೆ. ಧಾರ್ಮಿಕ ಮುಖಂಡರು ಸರ್ಕಾರದ ಪ್ರಮುಖ ಹುದ್ದೆಗಳನ್ನ ಅಲಂಕರಿಸ್ತಾರೆ. ಸೊ ಈ ರೀತಿಯಾಗಿ ಖಮೇನಿ ಬಂದ ಮೇಲೆ ಇರಾನ್ ಬದಲಾಗ್ತಾ ಹೋಗುತ್ತೆ. ಸೊ ಈಗ ಇರಾನ್ನ ಆಡಳಿತದ ವಿರುದ್ಧನೇ, ಖಮೇನಿ ವಿರುದ್ಧನೇ ಅಲ್ಲಿನ ಜನರೇ ದಂಗೆ ಎದ್ದಿದ್ದಾರೆ.